ಆಕಾಶವಾಣಿ ಮೈಸೂರು. ಸೈಬರ್ ಮಿತ್ರ ಸೈಬರ್ ಸುರಕ್ಷೆ ವಾರದ ಮಾತು ಪ್ರಾಯೋಜಿತ ಸರಣಿ.
ಪ್ರಸ್ತುತಿ ಸೈಬರ್ ವ್ಯವಹಾರ ಸಲಹೆಗಾರ ಸತೀಶ್ ವಿ. ಸಂದರ್ಶಿಸಿರಿ W W W dot cybermithra dot in.
ಹಿರಿಯ ನಾಗರಿಕರಾದ ಲಕ್ಷ್ಮೀ ಚಂದ್ ಚಾವ್ಲಾ ಅವ್ರಿಗೆ ಒಂದು ಅನಾಮಧೇಯ ಸಂಖ್ಯೆಯಿಂದ ವಾಟ್ಸಪ್ ಸಂದೇಶ ಬಂದಿರುತ್ತೆ. ಅದರಲ್ಲಿ ನಾವು ನಿಮ್ಮ ಮಗನ್ನ ಅಪಹರಣ ಮಾಡಿದ್ದೇವೆ, ಅವನು ಹಿಂದಿರುಗಿಸಲು ನೀವು ಐದು ಲಕ್ಷ ರೂಪಾಯಿನ ಕೂಡಲೇ ಈ ಅಕೌಂಟಿಗೆ ಕಳಿಸಿ ಅಂತಿರುತ್ತೆ. ಜೊತೆಗೆ ಪೊಲೀಸ್ನ ಸಂಪರ್ಕಿಸಬೇಡಿ ಮತ್ತು ಹಣನ ಕೂಡಲೇ ಕಳಿಸಿ ಅಂತ ಅವನ ಮಗನ ಧ್ವನಿಲೇ ಇರೋ ಸಂದೇಶನೂ ಕೂಡ ಇರುತ್ತೆ. ಗಾಬರಿಗೊಂಡ ಚಾವ್ಲಾ ಅವರು ತಕ್ಷಣ ತಮ್ಮ ಪೇಟಿಎಂ ಮೂಲಕ ಒಂದು ಲಕ್ಷ ರೂಪಾಯಿನ ಅವ್ರು ತಿಳಿಸಿರೋ ಅಕೌಂಟ್ ನಂಬರ್ಗೆ ವರ್ಗಾಯಿಸ್ತಾರೆ ಮತ್ತು ಉಳಿದ ಮೊತ್ತವನ್ನು ಕಳಿಸಲು ಸ್ವಲ್ಪ ಸಮಯನ ಕೇಳ್ತಾರೆ. ಅಷ್ಟರಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ತಮ್ಮ ಮಗನ ಅಪಹರಣ ಆಗೇ ಇರಲಿಲ್ಲ ಅಂತ. ಅಥವಾ ನಿಮಗೆ ನಿಮ್ಮ ಮಗನ ವಾಯ್ಸಲ್ಲೋ ಅಥವಾ ಗಂಡನ ವಾಯ್ಸಲ್ಲೋ ಕಾಲ್ ಬರ್ಬೋದು ಅಥವಾ ಮೆಸೇಜ್ ಬರ್ಬೋದು, ಏ ಕೂಡಲೇ ನಂದು ಆಧಾರು ಮತ್ತು ಪ್ಯಾನ್ದು ಒಂದು ಕಾಪಿ ಕಳಿಸ್ಬಿಡು, ಅಥವಾ ನನ್ನ ಡೆಬಿಟ್ ಕಾರ್ಡು ಕ್ರೆಡಿಟ್ ಕಾರ್ಡು ಒಂದು ಫೋಟೋ ತೆಗೆದು ಕಳಿಸ್ಬಿಡು, ಅಥವಾ ನಿಂಗೊಂದು ಒ ಟಿ ಪಿ ಬಂದಿರುತ್ತೆ ಅದನ್ನು ಹೇಳು ನನಗೆ ಅಂತ ಅಂದ್ಬಿಟ್ಟು ಇರುತ್ತೆ. ನೀವು ವಾಯ್ಸ್ ಅವ್ರದ್ದೇ ಅಂದ್ಬಿಟ್ಟು ಕೊಟ್ಬಿಟ್ರೆ ನೀವು ಬಲಿಪಶು ಆಗ್ತೀರಿ. ಇವೆಲ್ಲ ವಾಯ್ಸ್ ಕ್ಲೋನಿಂಗ್ ಸೈಬರ್ ಅಪರಾಧದ ವಿವಿಧ ರೂಪಗಳು. ಈ ವಾಯ್ಸ್ ಕ್ಲೋನಿಂಗ್ನಲ್ಲಿ ಈ ಸೈಬರ್ ಕದೀಮರು ಯಾರು ಟಾರ್ಗೆಟ್ ಇರ್ತಾರೋ ಅವ್ರ ವಾಯ್ಸ್ನ ಅವ್ರು ಕರೆ ಮಾಡೋ ಅಥವಾ ಸೋಷಿಯಲ್ ಮೀಡಿಯಾನಲ್ಲಿ ಅವ್ರು ಅಪ್ಲೋಡ್ ಮಾಡಿರೋ ವಿಡಿಯೋಗಳಿಂದನೋ ಕದೀತಾರೆ. ಅದನ್ನು ಬಳಸಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಫ್ಟ್ವೇರ್ನ ಬಳಸಿ ಏನು ಬೇಕೋ ಸಂದೇಶನ ಅವ್ರ ವಾಯ್ಸ್ ಮುಖಾಂತರನೇ ಬರೋ ಹಾಗೆ ವಾಯ್ಸ್ ಕ್ಲೋನಿಂಗ್ ಮಾಡ್ತಾರೆ. ಮತ್ತು ಅದೇ ವಾಯ್ಸ್ ಕ್ಲೋನ್ಡ್ ವಾಯ್ಸ್ನ ಕರೆ ಮಾಡೋಕ್ಕೋ ಅಥವಾ ಸಂದೇಶ ಕಳ್ಸೋಕ್ಕೋ ಯೂಸ್ ಮಾಡ್ತಾರೆ. ಹೀಗೆ ನಿಮ್ಮ ನಂಬಿಕೆ ಗಳಿಸಿ ನಂತರ ಅವರು ಅನೇಕ ಸೈಬರ್ ಅಪರಾಧಗಳನ್ನ ಮಾಡ್ತಾರೆ. ಈ ವಾಯ್ಸ್ ಕ್ಲೋನಿಂಗ್ನಿಂದ ನಿಮ್ಮನ್ನು ನೀವು ರಕ್ಷಿಸ್ಕೊಳ್ಳಲು ಯಾವಾಗಲೂ ಎಲ್ಲ ಡಿಜಿಟಲ್ ವಹಿವಾಟುಗಳು ಮತ್ತು ಅಪರಿಚಿತ ಸಂಖ್ಯೆಯಿಂದ ಬಂದ ಸಂದೇಶಗಳು, ಕರೆಗಳಿಗೆ ನೀವು ಯಾವಾಗಲೂ ಶೂನ್ಯ ವಿಶ್ವಾಸ ಮತ್ತು ದೃಢೀಕರಣ ತತ್ವ ಅನುಸರಿಸಿ. ಅಂದರೆ ಏನು, ರಿಯಾಕ್ಟ್ ಮಾಡಬೇಡಿ, ರೆಸ್ಪಾಂಡ್ ಮಾಡಿ, ಅರ್ಥ ಮಾಡಿಕೊಂಡು. ಆಮೇಲೆ ನಿಮಗೆ ಬಂದಿರೋ ಸಂದೇಶ ಅಧಿಕೃತವಾಗಿದೆಯಾ ಅಥವಾ ಕರೆಕ್ಟ್ ಸೋರ್ಸಿಂದ ಬಂದಿದೆಯೇ ಅಂತ ಪರಿಶೀಲಿಸಿ. ಆಮೇಲೆ ಅದ್ರ ಮೇಲೆ ಆ್ಯಕ್ಟ್ ಮಾಡೋಕ್ಕಿಂತ ಮುಂಚೆ ಆ ವ್ಯಕ್ತಿ ಅಥವಾ ನಿಕಟ ಸಂಬಂಧಿಗೆ ಕರೆ ಮಾಡಿ ಇದು ನಿಜಾನಾ ಅಂತಲೂ ಖಚಿತಪಡಿಸ್ಕೊಳ್ಳಿ. ಹಾಗೂ ನಿಮ್ಗೇನಾದರೂ ಸಂದೇಹ ಬಂದರೆ ನಿಮ್ಮಿಬ್ಬರಿಗೆ ಗೊತ್ತಿರೋ ಒಂದು ಮಾಹಿತಿನ ಮಾತಾಡಿ ಖಚಿತಪಡಿಸ್ಕೊಳ್ಳಿ, ಅಥವಾ ಒಂದು ಕಾಮನ್ ಕೋಡ್ ವರ್ಡ್ ಇಟ್ಕೊಳ್ಳಿ ನಿಮ್ಮ ಫ್ಯಾಮಿಲಿನಲ್ಲಿ, ಅದನ್ನು ಬಳಸಿ ಖಚಿತಪಡಿಸ್ಕೊಳ್ಳಿ. ಅಪರಿಚಿತ ಸಂದೇಶ ಅಥವಾ ಕರೆನಲ್ಲಿ ಏನಾದರೂ ಅಸ್ವಾಭಾವಿಕ ವಿರಾಮಗಳು, ರೋಬೋಟಿಕ್ ಭಾಷಣ ಶೈಲಿಗಳು ಅಥವಾ ಅಲ್ಲೇನಾದರೂ ಅಸಂಗತತೆ ಇದ್ದರೆ, ಅಂದರೆ ಇನ್ಕನ್ಸಿಸ್ಟೆನ್ಸಿ ಇದ್ದರೆ, ಇದು ಮೋಸ್ಟ್ಲಿ ವಾಯ್ಸ್ ಕ್ಲೋನಿಂಗ್ ಆಗಿರುತ್ತೆ, ನಂಬೇಡಿ. ಆಮೇಲೆ ನಿಮ್ಮ ಸಾಮಾಜಿಕ ಮಾಧ್ಯಮ ಪ್ರೊಫೈಲ್ನ ಯಾವಾಗಲೂ ಪ್ರೈವೇಟ್ ಆಗಿಡಿ, ಲಾಕ್ ಮಾಡಿಡಿ. ಹಾಗೂ ನೀವು ಈ ವಂಚನೆಗೆ ಬಲಿಯಾಗಿದ್ದರೆ ತಕ್ಷಣ one nine three zero cyber ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ಅಥವಾ W W W dot cyber crime dot G O V dot ಇನ್ನಲ್ಲಿ ಲಾಗಿನ್ ಆಗಿ ದೂರು ದಾಖಲಿಸಿ ಅಥವಾ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಅವ್ರ ಸಹಾಯ ಪಡೀರಿ. ನೀವು ಹಾಗೇನಾದರೂ ಹಣನ ಕಳಿಸಿದ್ರೆ ಕೂಡಲೇ ಸಂಬಂಧಿತ ಬ್ಯಾಂಕಿಗೆ ಕರೆ ಮಾಡಿ ಆ ಹಣನ ಫ್ರೀಸ್ ಮಾಡಲು ಪೊಲೀಸರ ಸಹಾಯ ತಗೊಳ್ಳಿ. ನೀವು ಯಾರೊಂದಿಗಾದರೂ ಆಧಾರ್ನ ಹಂಚ್ಕೊಂಡಿದ್ರೆ ನೀವು ಆಧಾರ್ ವೆಬ್ಸೈಟು ಅಥವಾ ಎಮ್ ಆಧಾರ್ ಆ್ಯಪ್ನಲ್ಲಿ ಆ ಆಧಾರ್ನ ಕೂಡಲೇ ಲಾಕ್ ಮಾಡಿ. ಆಮೇಲೆ ನೀವೇನಾದರೂ ಬ್ಯಾಂಕಿಂಗ್ ಅಕೌಂಟ್ಸ್ ಡೀಟೇಲ್ಸು ಅಥವಾ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ಗಳನ್ನ ಶೇರ್ ಮಾಡ್ಕೊಂಡಿದ್ರೆ ಕೂಡಲೇ ಅದನ್ನು ಬ್ಲಾಕ್ ಮಾಡಿ ಅಥವಾ ಅದರ ಪಾಸ್ವರ್ಡು ಮತ್ತು ಪಿನ್ಗಳನ್ನ ರೀಸೆಟ್ ಮಾಡಿ. ಆಮೇಲೆ ಇದ್ರ ಬಗ್ಗೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಇದನ್ನೇ ಅವರು ನಿಮ್ಮ ರಿಲೇಟಿವ್ಸು, ಫ್ರೆಂಡ್ಸ್ ಮೇಲೂ ಇದನ್ನೇ ಪ್ರಯೋಗಿಸ್ಬೋದು. ಆದ್ದರಿಂದ ಕೂಡಲೇ ನೀವು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಅನುಭವನ ಹಂಚ್ಕೊಳ್ಳಿ ಮತ್ತು ನಿಮ್ಮ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ನಲ್ಲೋ ಸ್ಟೇಟಸ್ನಲ್ಲೋ ಕೂಡ ಪೋಸ್ಟ್ ಮಾಡಿ.
ಸೈಬರ್ ಮಿತ್ರ ಸೈಬರ್ ಸುರಕ್ಷೆ ವಾರದ ಮಾತು ಕೇಳಿದಿರಿ.
ಪ್ರಸ್ತುತಿ ಸೈಬರ್ ವ್ಯವಹಾರ ಸಲಹೆಗಾರ ಸತೀಶ್ ವಿ. ಸಂದರ್ಶಿಸಿರಿ W W W dot cybermithra dot in. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಪ್ರಸಾರವಾಯಿತು.